ಮೊದಲು ನೀವು ನೋಡಬಹುದು ಯಾವ ರೀತಿ ನನ್ನ ಸ್ಕಿನ್ ಇತ್ತು ಅಂತ, ನಂತರದಲ್ಲಿ ಯಾವ ರೀತಿ ಇದೆ ಅಂದರೆ ಪ್ರೆಸೆಂಟ್ ಯಾವ ರೀತಿ ಇದೆ ಅಂತ. ಸೊ ಇದೆಲ್ಲ ನೀಟಾಗಿ ಮುಖದಲ್ಲಿ ಕರೆ ಗುಳ್ಳೆ ಎಲ್ಲ ಹೋಗೋದಕ್ಕೆ ಹೋಮ್ ರೆಮಿಡಿ, ದುಡ್ಡಿಲ್ಲದೆ ಮನೇಲಿರೋ ಸಾಮಾನನ್ನ ಬಳಸಿ ಯಾವ ರೀತಿ ಮಾಡೋದು ಅಂತ ಫುಲ್ ವಿಡಿಯೋ ನೋಡಿ, ಎಲ್ಲೂ ಮಿಸ್ ಮಾಡಬೇಡಿ. ಏನೇನು ಬೇಕು ಅಂತ ನೋಡೋಣ. ಏನು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಲ್ವಾ? ಸೊ ಮೊದಲಿಗೆ ಒಂದು ಕಾಲು ಕಪ್ಪಷ್ಟು ಅಕ್ಕಿ ತಗೊಂಡಿದ್ದೀನಿ, ಯಾವ ಅಕ್ಕಿನಾದರೂ ತಗೊಳ್ಳಿ. ಹಾಗೆ ಒಂದು ಕಪ್ಪಷ್ಟು ಹೆಸರು ಕಾಳು, ಹಾಗೆ ಒಂದು ಕಪ್ಪಷ್ಟು ತೊಗರಿಬೇಳೆ. ಇದು ಬಂದು ಕೇಸರಿ ಕಲರ್ ತೊಗರಿಬೇಳೆ ನೋಡಬಹುದು. ಇದು ಫುಲ್ ಉಂಡೆ ಥರ ಕಾಳಿದೆ. ನೀವು ಅರ್ಧ ಇದ್ದರೂ ನೀಟಾಗಿ ತಗೊಳ್ಳಿ, ಇದು ನೋಡಿ ತಗೊಳ್ಳಿ. ಹಿಂಗಂತ ಅಂದಾಗ ಕೈಗೆ ಇದ್ರದ್ದು ಹಾಕಿರ್ತಾರಲ್ವ ಪೌಡ್ರು, ಅದು ಅಂಟಬಾರ್ದು. ಸೊ ಈ ಬೇಳೆ ಥರ ಇರುತ್ತಲ್ಲ, ಅದು ಅಂಟತ್ತೆ ಕೈಗೆ. ಸೊ ಇದನ್ನೆಲ್ಲ ತೊಳೆದು ಒಣಗಿಸ್ಬಿಟ್ಟು ನೀವು ಇದನ್ನು ಪೌಡ್ರ್ ಮಾಡಿಸ್ಕೋಬಹುದು. ನಾನೇನು ತೊಳೆದು ಒಣಗಿಸಿಲ್ಲ, ಜಸ್ಟ್ ಒಣಗಿಸಿದ್ದೀನಿ ಅಷ್ಟೆ. ಇದು ಒಂದು ಕಪ್ಪಷ್ಟು. ಹಾಗೆ ಕಡಲೆಬೇಳೆ ಬಂದು ಮುಕ್ಕಾಲು ಕಪ್ಪಷ್ಟು. ಇವಾಗ ನೀವು ಈ ಕಪ್ಪಲ್ಲಿ ಹೆಸ್ರು ಕಾಳು ತಗೋತೀರಾ ಅಂದರೆ ಹೆಸ್ರು ಕಾಳು ತೊಗರಿ ಕಾಳು ಸಮವಾಗಿರಬೇಕು. ತೊಗರಿಬೇಳೆ ಈ ಕಪ್ಪಲ್ಲಿ ಮುಕ್ಕಾಲು ಕಪ್ಪಷ್ಟು ಅಂದರೆ ಇವೆರಡು ಸೇರಿದ್ರೆ ಈ ಕಡಲೆಬೇಳೆ ಬರಬೇಕು. ಇದರಲ್ಲಿ ಕಾಲು ಕಪ್ಪಷ್ಟು ಅಕ್ಕಿ ಬರಬೇಕು. ಸೊ ಅಳತೆ ಗೊತ್ತಾಯಿತು ಅನಿಸುತ್ತೆ. ಇವಾಗ ಇದಿಷ್ಟನ್ನು ಪೂರ ಒಣಗಿಸಿದ್ದೀನಿ ಬಿಸಿಲಲ್ಲಿ. ಇವಾಗ ಇದನ್ನು ಮಿಕ್ಸ್ ಮಾಡಿ ಪೌಡ್ರು ಮಾಡೋಣ. ಮಿಕ್ಸಿಲಿ ಪೌಡ್ರು ಮಾಡ್ಕೊಳ್ಳಿ. ನಾನಿಲ್ಲಿ ಮಿಲ್ಲಲ್ಲಿ ಪೌಡ್ರು ಮಾಡಿಸೋಣ. ಆಮೇಲೆ ಏನು ಮಿಕ್ಸ್ ಮಾಡಬೇಕು ಅಂತ ಹೇಳ್ತೀನಿ ನಿಮಗೆ.
ಈ ಮೂರು ಥರ ಪದಾರ್ಥನ ತಗೊಂಡಿದ್ದೀನಿ. ಏನು ಅಂದರೆ ಮೊದಲೇ ತೋರಿಸಿದ್ದೆ ಬೇವಿನ ಸೊಪ್ಪು ಫ್ರೆಶ್ಶಾಗಿ ತಂದು ಒಣಗಿಸಿರೋ ಅಂಥದ್ದು. ರೆಡಿಮೇಡ್ ಪುಡಿನೂ ಸಹ ಸಿಗುತ್ತೆ ಇದು ಎಲ್ಲ, ಬಟ್ ಅಷ್ಟು ಫ್ರೆಶ್ನೆಸ್ ಅಂತ ಅನಿಸೋದಿಲ್ಲ. ಹಾಗೆ ಇದು ಬಂದು ಪನ್ನೀರು ರೋಸು, ಎಷ್ಟು ಚೆನ್ನಾಗಿದೆ ಅಲ್ವಾ? ಇದನ್ನು ಸಹ ಒಣಗಿಸಿ ಇಟ್ಟಿರೋ ಅಂಥದ್ದು. ಪನ್ನೀರ್ ರೋಸು ಅರ್ಧ ಭಾಗ ಈ ಒಂದು ಬೇವಿನ ಸೊಪ್ಪು ತಗೊಳ್ಳಿ. ಹಾಗೆ ಇದು ಬಂದು ಅತಿ ಮಧುರ ಪುಡಿ ಅಂತ. ಇದರಲ್ಲಿ ಅಲೋವೆರಾ, ಶುಂಠಿ, ನಿಂಬೆಹಣ್ಣು, ಬೆಟ್ಟದ ನೆಲ್ಲಿಕಾಯಿ ಎಲ್ಲ ಇರುತ್ತೆ. ಜಸ್ಟು ಮಾಡಬೇಕಿದ್ರೆ ಎಷ್ಟು ಹಾಕೋಬೇಕು ಅಂತ ತಿಳಿಸ್ಕೊಡ್ತೀನಿ. 80 ರೂಪಾಯಿ ಅಷ್ಟೇ. ಇದನ್ನು ಪೌಡ್ರೆಲ್ಲ ಮಾಡಬೇಕಿದ್ರೆ ಪೌಡ್ರಿಗೆ ತಕ್ಕಂಗೆ ಇದನ್ನು ಹಾಕೊಳ್ಳೋ ಅಂಥದ್ದು. ಇಷ್ಟು ಸಾಮಾನಿದ್ದರೆ ಸಾಕು. ಇದನ್ನು ಸಹ ಪುಡಿ ಮಾಡ್ಕೋಬೇಕು ಚೆನ್ನಾಗಿ.
ಚೆನ್ನಾಗಿ ಒಣಗಿದೆ ಒಂದು 3-4 ದಿನ. ಇವಾಗ ನೀಟಾಗಿ ಒಣಗಿರುವಂತಹ ಮಿಕ್ಸಿಗೆ ಹಾಕಿ ಇದನ್ನು ನೈಸಾಗಿ ಪೌಡ್ರು ಮಾಡ್ಕೋತೀನಿ. ಸೌಂಡಲ್ಲೇ ಗೊತ್ತಾಗತ್ತೆ ನಿಮಗೆ ಎಷ್ಟು ಒಣಗಿದೆ ಅಂತ.
ಇವಾಗ ನೋಡಬಹುದು ಎಷ್ಟು ಚೆನ್ನಾಗಿ ಪೌಡರ್ ಆಗಿದೆ ಅಂತ, ಅದು ಹೊಗೆ ಬರ್ತಿದೆ. ಸೊ ಪೌಡರ್ದು ಇನ್ನೇನೂ ಇಲ್ಲ. ಸೊ ಕಲರು ಸಹ ತುಂಬ ಚೆನ್ನಾಗಾಗಿದೆ, ನುಣ್ಣಗೆ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೇನೆ ನಾನಿಲ್ಲಿ ಈ ಒಂದು ಅತಿ ಮಧುರ ಪುಡಿಯನ್ನು ಒಂದು 4 ಸ್ಪೂನಷ್ಟು ಹಾಕೋತೀನಿ. ಇದಕ್ಕೇನೆ ಹಾಕಿ ಇನ್ನೊಂದು ರೌಂಡ್ ಮಾಡ್ತೀನಿ. ಬೇವಿನ ಸೊಪ್ಪು ಹಾಕಿರೋದ್ರಿಂದ ಘಾಟು ಬಾಯೆಲ್ಲ ಕಹಿ ಕಹಿ ಆಗ್ತಿದೆ. ಒಂದು ಅಂದಾಜಲ್ಲಿ ನಾನು ಹಾಕ್ತೀನಿ, ನನಗೆ ಗೊತ್ತಾಗತ್ತೆ, ನೀವು ಅಳತೆ ಮಾಡಿ ಹಾಕ್ಕೊಳ್ಳಿ. ಒಂದು 4 ಸ್ಪೂನಷ್ಟು ಹಾಕಿದ್ದೀನಿ. ತಿರ್ಗಾ ಇದನ್ನು ಮಿಕ್ಸ್ ಆಗೋ ರೀತಿ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ನೈಸಾಗಿ ಆಗಿದೆ ಅಂತ. ಸೊ ಇದನ್ನು ನೀವು ಕಾಳುಗಳು ಪುಡಿ ಮಾಡಿರ್ತೀರ ಅಲ್ವಾ, ಅದ್ರ ಜೊತೆ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ತೋರಿಸ್ತೀನಿ ಬನ್ನಿ. ಇವಾಗ ಪುಡಿ ಮಾಡಿರೋದು ಇಲ್ಲಿದೆ, ನೀವು ನೋಡಬಹುದು. ಇದು ಬಂದು ತೋರಿಸಿದ್ನಲ್ಲ ಬೇವಿನ ಸೊಪ್ಪು, ಗುಲಾಬಿ, ಅದ್ರ ಜೊತೆಗೆ ಬಂದು ಪೌಡ್ರು ಹಾಕಿರೋ ಅಂಥದ್ದು. ಇದು ಬಂದು ಕಾಳುಗಳೆಲ್ಲ ತೋರಿಸಿದ್ನಲ್ಲ, ಅದನ್ನು ಪುಡಿ ಮಾಡಿರೋ ಅಂಥದ್ದು. ಫುಲ್ಲು ನುಣ್ಣಗಿರಬೇಕು ಇದು. ಅಂದರೆ ನಿಮ್ಗೆ ಏನಾದ್ರು ಸ್ವಲ್ಪ ಸ್ಕ್ರಬ್ ರೀತಿ ಬೇಕು ಅಂತ ಅಂದರೆ ಸ್ವಲ್ಪ ತರಿಯಾಗಿ ಮಾಡಿ. ನಾನಿಲ್ಲಿ ಇದನ್ನು ಪ್ಯಾಕ್ ರೀತಿ ಅಪ್ಲೈ ಮಾಡ್ತೀನಲ್ವ, ಸೊ ಆದ್ದರಿಂದ ಫುಲ್ಲು ನುಣ್ಣಗೆ ಮಾಡಿದ್ದೀನಿ. ಇವಾಗ ಎರಡೂ ಸಹ ನಾವು ಮಿಕ್ಸ್ ಮಾಡ್ಕೊಬಿಡೋಣ. ಯಾಕಂದರೆ ಇದು ಮಿಲ್ಲಲ್ಲಿ ಬಿಡಿಸಿರೋದಲ್ವ ಕಾಳಿಂದೆಲ್ಲ, ಅದಕ್ಕೆ ಇದಕ್ಕೆ ಬೇವಿನ ಸೊಪ್ಪು ಹಾಕಿರಲಿಲ್ಲ, ಅಂದರೆ ಕಹಿ ಬಂದ್ಬಿಡುತ್ತೆ ಅಂದ್ಬಿಟ್ಟು ಇದನ್ನು ಮನೆಯಲ್ಲೇ ಪುಡಿ ಮಾಡಿಕೊಂಡೆ. ಸೊ ಇವೆರಡೂ ನೀಟಾಗಿ ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡೋಣ. ಫುಲ್ಲು ಬಾಯೆಲ್ಲ ಕಹಿ ಕಹಿ ಅನ್ನಿಸ್ತಿದೆ, ಇದು ಬೇವಿನ ಸೊಪ್ಪು ಪೌಡ್ರಲ್ವ. ಇದು ಮಿಕ್ಸ್ ಮಾಡಿದ್ರೆ ಸರಿಯಾಗಿಬಿಡುತ್ತೆ. ಎರಡು ನೈಸಾಗಿ ಆಗಿದೆ. ಸೊ ಇದು ಆಲ್ಮೋಸ್ಟು ನನಗೆ, ನಾನು ಒಬ್ಬಳೇ ಯೂಸ್ ಮಾಡ್ತೀನಿ ಅಂದರೆ ಒಂದು 6 ತಿಂಗಳಾರು ಬರುತ್ತೆ ಡೈಲಿ ಯೂಸ್ ಮಾಡೋದ್ರಿಂದ. ಸೊ ಕೊನೆಯದಾಗಿ ತೋರಿಸ್ತೀನಿ ಹೇಗೆ ಹಚ್ಕೋಬೇಕು ಅಂತ. ನೀಟಾಗಿ ಮಿಕ್ಸ್ ಮಾಡ್ಕೊಬಿಡಿ. ಇದಕ್ಕೆ ಬೇಕಿದ್ರೆ ನೀವು ಬೀಟ್ರೂಟ್ನ ಒಣಗಾಕಿ ಅದನ್ನು ಸಹ ಪೌಡ್ರ್ ಮಾಡಿ ಮಿಕ್ಸ್ ಮಾಡ್ಕೋಬಹುದು. ನಾನು ಅದೇ ಬೇರೆ ಆಯಿಲ್ ಮಾಡಿದ್ದೀನಿ, ಸೊ ಆದ್ದರಿಂದ ಇದಕ್ಕೆ ಯೂಸ್ ಮಾಡಿಲ್ಲ, ಎರಡಕ್ಕೂ ಜಾಸ್ತಿ ಆಗಿಬಿಡುತ್ತೆ ಅಂತ. ಇದಕ್ಕೆ ಜಸ್ಟ್ ಗುಲಾಬಿ ಹಾಕಿರೋ ಅಂಥದ್ದು. ಒಂದು ಡಬ್ಬಕ್ಕೆ ಹಾಕಿ ಇಟ್ಕೊಬಿಡಿ. ಎಲ್ಲಿಗಾದರೂ ನೀವು ಜರ್ನಿ ಮಾಡ್ತೀರಾ ಅಂದರೆ ಒಂದು ಚಿಕ್ಕ ಡಬ್ಬಕ್ಕೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಯೂಸ್ ಮಾಡೋದನ್ನ ಅದನ್ನು ವಾಶ್ರೂಮಲ್ಲಿ ಇಟ್ಕೊಂಡು ಒಂದು ಚಿಕ್ಕ ಡಬ್ಬಕ್ಕೆ ಹಾಕ್ಕೊಳ್ಳಿ. ಇಲ್ಲ ಅಂದರೆ ಮನೆಯಲ್ಲಿ ಇದನ್ನು ಫುಲ್ ಪ್ಯಾಕಿಂಗು ದೊಡ್ಡ ಡಬ್ಬಕ್ಕೆ ಹಾಕಿ ಹೊರ್ಗಡೆನಾದ್ರು ಇಟ್ಕೊಳ್ಳಿ, ಇಲ್ಲ ಫ್ರಿಡ್ಜಲ್ಲಾದ್ರು ಇಟ್ಕೊಳ್ಳಿ. ನಿಮಗೆ ಹೇಗೆ ಅನಿಸುತ್ತೆ ಆ ರೀತಿ ಮಾಡ್ಕೊಳ್ಳಿ.
ನೀವೇ ನೋಡಿದ್ರಲ್ವ ನ್ಯಾಚುರಲ್ ಪೌಡ್ರು ಎಷ್ಟು ಚೆನ್ನಾಗಿ ಆಗಿದೆ ಅಂತ. ನಿಮಗೆ ಸ್ಕ್ರಬ್ ರೀತಿ ಬೇಕಾಗಿದ್ದರೆ ಇದನ್ನು ಸ್ವಲ್ಪ ತರಿ ತರಿಯಾಗಿ ಮಾಡ್ಕೊಳ್ಳಿ, ಇಲ್ಲ ಅಂತ ಅಂದರೆ ನೈಸಾಗಿ ಮಾಡ್ಕೊಳ್ಳಿ. ಪ್ಯಾಕ್ಕೋಸ್ಕರ ನಾನು ಮಾಡ್ಕೊಂಡಿರೋದು. ಸ್ನಾನಕ್ಕೆ ಹೋಗೋದು ಒಂದು 10 ನಿಮಿಷ ಅನ್ನಂಗೆ ಹಾಕಿ ನೀವು ಡೈಲಿ ಯೂಸ್ ಮಾಡ್ಬೋದು. ಬಟ್ ಯಾವ ಟೈಮಿಂಗ್ಸಿಗೆ ಹಾಕಿರ್ತೀರ ಅದೇ ಟೈಮಿಂಗ್ಸು ದಿನ ಫಾಲೋ ಮಾಡಿ, ಒಳ್ಳೆ ರಿಸಲ್ಟ್ ಬರುತ್ತೆ. ಅಟ್ಲೀಸ್ಟ್ 3ರಿಂದ 4 ತಿಂಗಳು ನೀವು ಯೂಸ್ ಮಾಡಿದಾಗಲೇ ನಿಮ್ಗೆ ಗೊತ್ತಾಗೋದು. ಈ ರೀತಿ ಒಂದು ಸರಿ ಮಾಡಿ ಇಟ್ಕೊಬಿಟ್ರೆ ಸೊ ಇದು ಖಾಲಿ ಆಗೋಷ್ಟರಲ್ಲಿ ನಿಮ್ಗೆ ರಿಸಲ್ಟು ಪಕ್ಕ ಗೊತ್ತಾಗತ್ತೆ.
2 ಡಬ್ಬ ಆಗಿದೆ. ಇಷ್ಟನ್ನು ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ಪ್ಯಾಕ್ ಮಾಡ್ಕೋತೀನಿ ಮುಖಕ್ಕೆ. ಮುಖಕ್ಕೆ ಎಷ್ಟು ಬೇಕು ನಿಮ್ಮ ಮುಖಕ್ಕೆ ನೋಡಿಕೊಂಡು ಈ ಪೌಡ್ರನ್ನ ತಗೊಳ್ಳಿ. ನಿಮಗೇನಾದರೂ ಅರಿಶಿನ ಮ್ಯಾಚ್ ಆಗತ್ತೆ ನಿಮ್ಮ ಸ್ಕಿನ್ಗೆ ಅಂತ ಅಂದರೆ ನೀವು ಮೊದಲೇ ಅರಿಶಿನ ಮಿಕ್ಸ್ ಮಾಡ್ಕೊಬಿಡಿ. ಇಲ್ಲ ಅಂತ ಅಂದರೆ ಇದಕ್ಕೆ ನಾವು ಇಲ್ಲಿ ಮಿಕ್ಸ್ ಮಾಡ್ತೀವಲ್ವ, ಇವಾಗ ನೀವು ಅರಿಶಿನ ಮಿಕ್ಸ್ ಮಾಡ್ಕೋಬಹುದು. ಇವಾಗ ಇದನ್ನು ಒಂದು ಥಿಕ್ನೆಸ್ ಆಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಕಲಿಸ್ಕೊಳ್ಳೋಣ. ಇನ್ನೇನು ಹಾಕಬೇಡಿ, ನಾನು ನೀರಲ್ಲಿ ಕಲಿಸ್ತಾ ಇದ್ದೀನಿ. ನೀವು ರೋಸ್ ವಾಟರ್ ಬೇಕಿದ್ದರೆ ರೋಸ್ ವಾಟರು, ಹಾಲು ಬೇಕಿದ್ದರೆ ಹಾಲು, ಮೊಸರು ಬೇಕಿದ್ದರೆ ಮೊಸರು, ಇದರಲ್ಲಿ ನೀವು ಇದನ್ನು ಕಲಿಸ್ಕೋಬೋದು. ಸೊ ನಾನು ನೀರಲ್ಲಿ ಕಲಸಿ ತೋರಿಸ್ತಾ ಇದ್ದೀನಿ ನಿಮಗೆ. ಕಲಸಿ ಇಟ್ಬಿಡಬೇಡಿ, ನಿಮಗೆ ಎಷ್ಟು ಬೇಕೋ ಮುಖಕ್ಕೆ ದಿನಕ್ಕೆ ಅಷ್ಟು ಮಾತ್ರ ಫ್ರೆಶ್ಶಾಗಿ ಕಲಸಿ ಅದನ್ನು ಮುಖಕ್ಕೆ ಅಪ್ಲೈ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸ್ಟೆಕ್ಚರು. ಕೈಲಿ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಪೇಸ್ಟ್ ಥರ ನೀಟಾಗಿದೆ. ಇವಾಗ ಇದನ್ನು ಅಪ್ಲೈ ಮಾಡೋಣ. ಮುಖನ ಚೆನ್ನಾಗಿ ಸೋಪು ನೀವೇನು ಬಳಸ್ತೀರ ಅದರಲ್ಲಿ ನೀಟಾಗಿ ವಾಶ್ ಮಾಡ್ಕೊಬಿಡಿ. ವಾಶ್ ಮಾಡ್ಕೊಬಿಟ್ಟು ಇವಾಗ ನೋಡಿ ಮುಖದಲ್ಲಿ ಏನೂ ಇಲ್ಲ, ಕ್ರೀಮು ಗೀಮು ಏನೂ. ಇವಾಗ ಈ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀರ ಅಲ್ವಾ, ನೋಡಿ ಎಷ್ಟು ಚೆನ್ನಾಗಿದೆ. ಇದನ್ನು ಅಪ್ಲೈ ಮಾಡೋದು. ಕೈ ಬೇಕಿದ್ದರೆ ಕೈಯಲ್ಲೇ ಮಾಡಿ, ನಾನು ಸ್ವಲ್ಪ ಬ್ರಷಲ್ಲಿ ಮಾಡ್ತಿದ್ದೀನಿ.
ಸೊ ನೋಡಿದ್ರಲ್ವ ಯಾವ ರೀತಿ ಇದನ್ನು ಪೌಡ್ರನ್ನ ಮಾಡ್ಕೊಳ್ಳೋದು ಅಂತ. ಒಂದು ಸಾರಿ ನೀವು ಮಾಡಿ ಇಟ್ಕೊಂಡ್ರೆ ನಿಮ್ಗೆ 6 ತಿಂಗಳಿಂದ ತುಂಬ ದಿನ ಬರುತ್ತೆ. ನೀವು ಯಾವ ಕ್ವಾಂಟಿಟಿಲಿ ಮಾಡ್ತೀರಾ ಅಂತ ನಾನು ತೋರಿಸಿರೋ ರೀತಿ ಮಾಡಿದ್ರೆ ನಿಮ್ಗೊಂದು 6 ತಿಂಗಳು ಬರುತ್ತೆ. ದಿನ ಯೂಸ್ ಮಾಡಿ, ಯಾವುದೇ ರೀತಿ ಖರ್ಚಿಲ್ಲ. ಮನೇಲಿರೋ ಸಾಮಾನು ಅದರಲ್ಲೇ ಯೂಸ್ ಮಾಡಿ ಒಂದು ಮುಖನ ಗ್ಲೋನೆಸ್ ಬರ್ಸ್ಕೋಬಹುದು. ಆದರೆ ಇದು ನಿಧಾನಕ್ಕೆ ರಿಸಲ್ಟ್ ಬರುತ್ತೆ, ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ. ಈ ಕೆಮಿಕಲ್ ಕ್ರೀಮ್ ಥರ ಬೇಗ ರಿಸಲ್ಟ್ ಬಂದು ಬೇಗ ಹಾಳಾಗ್ಬಿಡೋದಿಲ್ಲ. ಆದ್ದರಿಂದ ನಾನು ರೆಫರ್ ಮಾಡೋದು ನ್ಯಾಚುರಲ್ ಹಾಗೆ ಒಂದು ಹೋಮ್ ಮೇಡ್ ಯಾವುದೇ ಒಂದು ಬ್ಯೂಟಿಗೂ ಬಳಸಿ ಅಂತ ಪ್ರಿಫರ್ ಮಾಡ್ತೀನಿ. ಈ ಥರ ನೀಟಾಗಿ ಅಪ್ಲೈ ಮಾಡಿ ಈ ಥರ ಬಿಟ್ಬಿಡೋದು. ದಿನ ಮಾಡ್ಕೊಬನ್ನಿ, ಗುಡ್ ರಿಸಲ್ಟ್ ಬರುತ್ತೆ. ಸೊ ಇದನ್ನು ಮಾಡೋಕ್ಕೆ ಶುರು ಮಾಡಿ ಒಂದು 6 ತಿಂಗಳಾಯಿತು. 6 ತಿಂಗಳಲ್ಲಿ ರಿಸಲ್ಟ್ ನೀವೇ ನೋಡಬಹುದು. ಸೊ ಕೊನೆಯ ತನಕ ವೀಡಿಯೋ ನೋಡಿ, ಮಿಸ್ ಮಾಡಬೇಡಿ ಎಲ್ಲೂ.
ಫುಲ್ಲು ಮುಖಕ್ಕೆ ಹಾಗೆ ಕತ್ತಿಗೆ ಹಚ್ಚಿದ್ದೀನಿ. ಓಲೆ ಇದೆ ಅಂದ್ಬಿಟ್ಟು ಕಿವಿಗೆ ಹಚ್ಚಿಲ್ಲ, ಕಿವಿಗೂ ಹಚ್ಕೊಳ್ಳಿ. ಈ ಥರ ನೀವು ದಿನ ಫುಲ್ ಹಚ್ಬೇಕು, ದಿನ ಬಿಡ್ದಂಗೆ ಹಚ್ಚಿ. ಒಂದಿನ ಎರಡು ದಿನ ಮಿಸ್ ಆದರೆ ಪರವಾಗಿಲ್ಲ, ಬಟ್ ದಿನ ಹಚ್ಚಿ. ದಿನ ಹಚ್ಚಿ ಒಂದು 10-15 ನಿಮಿಷ ಬಿಡಿ ಒಣಗೋ ತನಕ. ನಾನು ಫುಲ್ಲು ತೆಳ್ಳಗೆ ಹಚ್ಚಿದ್ದೀನಿ, ನೋಡಬಹುದು ನೀವು. ಅಷ್ಟು ಮಂದಕ್ಕೂ ಅಲ್ಲ, ಅಷ್ಟು ತೆಳ್ಳಗೂ ಅಲ್ಲ, ಮೀಡಿಯಮಾಗಿ ಹಚ್ಚಿದ್ದೀನಿ. ಅಷ್ಟು ಟೆಕ್ಚರ್ ಚೆನ್ನಾಗಿದೆ, ಹಚ್ಚಿದ ತಕ್ಷಣ ನೀಟಾಗಿ ಕೂರುತ್ತೆ. ಇದು ಹಚ್ಚಿದ ಮೇಲೆ ಒಣಗೋದು ಒಂದು 10 ನಿಮಿಷನ 15 ನಿಮಿಷನ ಬಿಟ್ಟು ನೀಟಾಗಿ ನೀರು ಸ್ಪ್ರೇ ಮಾಡಿ ಮಸಾಜ್ ಕೊಡಿ. ಒಂದೆರಡು ಮಸಾಜು, ಒಂದೆರಡು ನಿಮಿಷ ಮಸಾಜ್ ಕೊಟ್ಟ ನಂತರ ನೀಟಾಗಿ ಬರೀ ನೀರಿನಲ್ಲಿ ಮುಖನ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿಕೊಂಡು ನಾನೊಂದು ಆಯಿಲ್ ಹಚ್ತೀನಿ, ಇಲ್ಲ ಅಂತ ಅಂದರೆ ಐಸ್ ಪ್ಯಾಕ್ ಹಚ್ತೀನಿ. ಇದನ್ನೇ ನಾನು ತುಂಬ ದಿನದಿಂದ ಮಾಡ್ತಾ ಇರೋದು, ತುಂಬ ಚೆನ್ನಾಗಿದೆ. ಇದು ಒಣಗಿದ ಮೇಲೆ ತೋರಿಸ್ತೀನಿ. ಮುಖಕ್ಕೆ ಐಸ್ ಹಚ್ಚಿದೆ ಅಲ್ವಾ, ಐಸ್ ಹಚ್ಚಿದ್ರೆ ಏನೂ ಹಚ್ಚೋದಿಲ್ಲ. ಸೊ ಐಸ್ ಹಾಕಿಲ್ಲ ಅಂತ ಅಂದರೆ ಆಯಿಲ್ ಅಪ್ಲೈ ಮಾಡ್ತೀನಿ. ಅಕಸ್ಮಾತ್ ಐಸ್ ಹಾಕಿದರೆ ನೈಟ್ ಟೈಮು ಆಯಿಲ್ ಅಪ್ಲೈ ಮಾಡ್ತೀನಿ. ಇವಾಗ ಸ್ವಲ್ಪ ತುಟ್ಟಿಗೆ ತುಪ್ಪ ಹಚ್ಬಿಟ್ರೆ, ಸೊ ಈ ರೀತಿ ನೀವು ದಿನ ಮಾಡ್ಕೊಂಡು ಬಂದರೆ ತುಂಬ ಚೆನ್ನಾಗಿರೋ ಒಳ್ಳೆ ರಿಸಲ್ಟ್ನ ನೀವು ಕಾಣ್ತೀರಾ. ಸೊ ಇವ್ರು ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹೇಗಿತ್ತು ಅಂತ ನೀವು ತಿಳಿಸಿ. ನೀವು ಟ್ರೈ ಮಾಡಿ. ನ್ಯಾಚುರಲ್ಲು ಇದು ಬಂದು ಯಾವುದೇ ರೀತಿ ಕೆಮಿಕಲ್ ಇಲ್ಲ. ಸಾವಿರಾರು ರೂಪಾಯಿ ಕೊಟ್ಟು ಆ ಕ್ರೀಮು ಈ ಕ್ರೀಮು ಅಷ್ಟು ದುಡ್ಡು ಅಂತ ಎಲ್ಲ ಖರ್ಚು ಮಾಡೋ ಬದಲು ಸೊ ಈ ರೀತಿಯಿಂದನೇ ನೀವು ಮುಖನ ಗ್ಲೋ ಬರ್ಸ್ಕೋಬಹುದು. ತುಂಬ ಚೆನ್ನಾಗಿರುತ್ತೆ ರಿಸಲ್ಟು. ಒಂದು ಸಾರಿ ಟ್ರೈ ಮಾಡಿ. ಸೊ ನಮ್ಮ ರಕ್ಷು ಕೈರುಚಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, bye.